Hello everyone, welcome back to my cooking vlog. ಇವತ್ತು ರಜಾ ಆದ ಕಾರಣ ಬೆಳಗ್ಗೆ ಬ್ರೇಕ್ಫಾಸ್ಟ್ ಲೇಟಾಗಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆ ಬ್ರೇಕ್ಫಾಸ್ಟ್ಗೆ ನಾರ್ಮಲ್ ರೆಗ್ಯುಲರ್ ಆಗಿ ತಿಂಡಿಗಳು ಮಾಡೋದಕ್ಕಿಂತ ಸ್ವಲ್ಪ ಸ್ಯಾಂಡ್ವಿಚ್ ಥರ ಏನಾದರೂ ಮಾಡಿಬಿಡೋಣ, ಬೇಗನೂ ಆಗುತ್ತೆ ಅಂತ ಅಂದ್ಕೊಂಡು ಇಲ್ಲಿ ಸ್ಯಾಂಡ್ವಿಚ್ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸ್ಯಾಂಡ್ವಿಚ್ ಅಂದ ತಕ್ಷಣ ಚೀಸ್ ಆದರೂ ಹಾಕೋಬೋದು ಅಥವಾ ಈ ರೀತಿ ವೆಜಿಟೇಬಲ್ಸ್ ಆದರೂ ಹಾಕೋಬೋದು. ನಾನಿಲ್ಲಿ ಒಂದು 3 ಈರುಳ್ಳಿ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಟೊಮ್ಯಾಟೊ ಅಷ್ಟೇ, ಒಂದು ಟೊಮ್ಯಾಟೊ ಒಳಗಡೆ ಬೀಜ ಎಲ್ಲ ತೆಗೆದು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಅರ್ಧ ಅಥವಾ ಕಾಲು ಭಾಗ ಆಗೋಷ್ಟು ಮಾತ್ರ ಕ್ಯಾಪ್ಸಿಕಮ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದೆಲ್ಲ ವೆಜಿಟೇಬಲ್ಸು ನಿಮ್ಮ ಚಾಯ್ಸು, ಯಾವ್ದು ವೆಜಿಟೇಬಲ್ಸ್ ಇಷ್ಟ ಎಲ್ಲನೂ ಹಾಕೋಬೋದು. ಕ್ಯಾಬೇಜ್ ಹಾಕೋಬೋದು. ಹಾಗೆಯೇ ಒಂದು ಅರ್ಧ ಕ್ಯಾರೆಟ್ನ ಈ ರೀತಿ ತುರಿದು ಸಹ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಖಾರಕ್ಕೆ ಒಂದು 2ರಿಂದ 3 ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದಂತೂ ಇರಲೇಬೇಕು. ಸ್ಯಾಂಡ್ವಿಚ್ ಆಗಲಿ ಯಾವುದೇ ಅಡುಗೆ ಆಗಲಿ ಕೊತ್ತಂಬರಿ ಸೊಪ್ಪು ಹಾಕಿದಷ್ಟು ರುಚಿ ಹೆಚ್ಚಾಗುತ್ತೆ. ಹಾಗೆಯೇ ಇವತ್ತು ಈ ಸ್ಯಾಂಡ್ವಿಚ್ ಜೊತೆಗೆ ಅವಕಾಡೋ ಸೇರಿಸೋಣ ಅಂತ ಇದ್ದೀನಿ ನೋಡಿ. ಅಂದರೆ ಬಟರ್ ಫ್ರೂಟ್ ಅಂತ, ಬೆಣ್ಣೆಹಣ್ಣು ಅಂತ ಏನು ಹೇಳ್ತೀವಲ್ಲ ಅದು. 2 ಹಣ್ಣು ಹಣ್ಣಾಗಿತ್ತು ಬಟರ್ ಫ್ರೂಟು, ಇನ್ನೊಂದು ಕಾಯಿ ಇದೆ. ಇದು ಇದರಲ್ಲಿ ಮಿಲ್ಕ್ ಶೇಕ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದನ್ನು ಮಾತ್ರ ಇಟ್ಟಿದ್ದೀನಿ. ಯಾಕೆಂದರೆ ಒಂದರಲ್ಲೇ ಸಾಕು, 3 ಜನಕ್ಕೆ ಆರಾಮಾಗಿ ಆಗುತ್ತೆ. ಅದು ಮಿಲ್ಕ್ ಶೇಕ್ ಸ್ವಲ್ಪ ಥಿಕ್ಕಾಗಿ ಬರುತ್ತೆ, ಸೊ ಸ್ವಲ್ಪ ಜಾಸ್ತಿ ಹಾಲು ಹಾಕ್ಕೊಂಡು 3 ಜನಕ್ಕೆ ಆಗೋಷ್ಟು ಮಾಡ್ಬೋದು. ಈ ಹಣ್ಣಾಗಿರೋವಂಥ ಅವಕಾಡೋನ ಈ ರೀತಿ ಸ್ಲೈಸ್ ಓಪನ್ ಮಾಡಿ ಒಳಗಡೆ ಎಲ್ಲ ಬೀಜ ತೆಗೆದು ಇಟ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಅವಕಾಡೋದೇ ಜಾಸ್ತಿ ಟೇಸ್ಟು ಹಾಗೆ ಅದರದ್ದೇ ಫ್ಲೇವರ್ ಇರಬೇಕು ಅಂದರೆ ಒಂದು 3 ಹಾಕೊಂಡ್ರೂ ಚೆನ್ನಾಗಿ ಅನಿಸುತ್ತೆ. ಬರೀ ಅವಕಾಡೋ ಸ್ವಲ್ಪ ಅದು ಬ್ಲ್ಯಾಂಡಾಗಿರುತ್ತೆ, ಏನು ಟೇಸ್ಟ್ ಇರೋಲ್ಲ ಅದರಲ್ಲಿ. ಹಾಗಾಗಿ ಇನ್ನು ಮಿಕ್ಕಿದ ಅದ್ರ ಜೊತೆಗೆ ಬೇರೆ ಬೇರೆ ತರಕಾರಿಗಳನ್ನೂ ನಾನು ಆ್ಯಡ್ ಮಾಡಿದ್ದೀನಿ. ಈ ರೀತಿ ಚೆನ್ನಾಗಿ ಹಣ್ಣಾಗಿದ್ದರೆ ಅವಕಾಡೋ ನೋಡಿ, ಈ ರೀತಿ ಒಂದು ಸ್ಪೂನಿನ ಸಹಾಯದಿಂದ ಈ ರೀತಿ ಸ್ಕೂಪ್ ಮಾಡಿದ್ರೆ ಸಾಕು, ಪೂರ್ತಿ ಹಣ್ಣು ಬಂದ್ಬಿಡುತ್ತೆ. ಬರೀ ಸಿಪ್ಪೆ ಮಾತ್ರ ಉಳ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಆ್ಯಂಡ್ ಇದರಲ್ಲಿ ಸ್ಯಾಂಡ್ವಿಚ್ ಅಂತೂ ನಿಜಕ್ಕೂ ಒಂದು ತಿನ್ನಬೇಕು ಅಂತ ಅಂದ್ಕೊಂಡವರು 2 ಸ್ಯಾಂಡ್ವಿಚ್ ತಿಂತಾರೆ, ಅಷ್ಟೂ ಟೇಸ್ಟು. ಹಾಗೇನೂ ಸಹ ಈ ಸ್ಯಾಂಡ್ವಿಚ್ಗೆ ಏನು ಮಿಕ್ಸ್ಚರ್ ರೆಡಿ ಮಾಡಿರ್ತೀವಲ್ವ, ಅದನ್ನು ಹಾಗೇನೂ ತಿನ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ಇದು ಬೌಲ್ ಸ್ವಲ್ಪ ಚಿಕ್ಕದಾಯಿತು, ನನಗೆ ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ಇನ್ನೊಂದು ದೊಡ್ಡ ಮಿಕ್ಸಿಂಗ್ ಬೌಲ್ಗೆ ನಾನು ಇಷ್ಟನ್ನು ಟ್ರಾನ್ಸ್ಫರ್ ಮಾಡಿ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಪುಡಿ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಮಿಕ್ಸ್ ಮಾಡಬೇಕಾದ್ರೆ ನನಗೆ ನಿಂಬೆಹಣ್ಣು ಹಾಕಿಲ್ಲ ಅನ್ನೋದು ನೆನಪಾಯಿತು. ಇಲ್ಲಾಂದರೆ ಅವಕಾಡೋ ಸ್ವಲ್ಪ ಕಪ್ಪಾಗಿಬಿಡುತ್ತೆ ಮಿಕ್ಸ್ ಮಾಡ್ತಾ ಮಾಡ್ತಾ. ನಿಂಬೆ ರಸ ಇದಕ್ಕೆ ಹಿಂಡಲೇಬೇಕು. ಹಾಗಾಗಿ ಕೊನೆಯಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ಮಾತ್ರ ನಾನು ನಿಂಬೆ ರಸನ ಹಿಂಡ್ತಾ ಇದ್ದೀನಿ.
ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಬೇಕಿದ್ದರೆ ರೆಡ್ ಚಿಲ್ಲಿ ಪೌಡರ್, ಗರಂ ಮಸಾಲ ಎಲ್ಲನೂ ಸಹ ಸೇರಿಸ್ಕೋಬೋದು. ತುಂಬ ಜಾಸ್ತಿ ಮಸಾಲೆ ಆದ್ರೂ ಚೆನ್ನಾಗಾಗಲ್ಲ ಬೆಳಗ್ಗೆ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ. ಅದು ಸ್ಯಾಂಡ್ವಿಚ್ಗೆ ಅಷ್ಟೊಂದೆಲ್ಲ ಮಸಾಲೆ ಬೇಕಾಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಲೈಟಾಗೇ ಇರಲಿ ಅಂತ ಬರೀ ಹಸಿರು ಮೆಣಸಿನ್ಕಾಯಿ ಮಾತ್ರ ಸೇರಿಸಿದ್ದೀನಿ. ಬಟರ್ ಫ್ರೂಟು ಚೆನ್ನಾಗಿ ಹಣ್ಣಾಗಿತ್ತಲ್ವ, ಅದೆಲ್ಲ ನೀಟಾಗಿ ಸ್ಮ್ಯಾಶ್ ಆಗಿದೆ. ಇವಾಗ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಮಿಕ್ಸ್ಚರು ಹಾಗೇ ತಿನ್ಲಿಕ್ಕೂ ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಸ್ಯಾಂಡ್ವಿಚ್ ಮಾಡೋದಕ್ಕೆ ಬ್ರೆಡ್ ಸ್ಲೈಸ್ಗೆ ನಾನು ಕೆಚಪ್ ಇಲ್ಲಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ಪುದೀನ ಚಟ್ನಿ ಅಥವಾ ಮನೇಲಿ ನಾರ್ಮಲ್ ಕೋಕೋನಟ್ ಚಟ್ನಿ ಅಥವಾ ಚಟ್ನಿ ಪುಡಿಗಳಿದ್ರೆ ಅದನ್ನಾದ್ರೂ ಸ್ಪ್ರೆಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಒಂದು ಸ್ಲೈಸ್ ಬ್ರೆಡ್ಡಿಗೆ ಮಾತ್ರ ಮೇಲ್ಗಡೆ ಒಂದು ಸ್ವಲ್ಪ ಜಾಸ್ತಿನೇ ಈ ಮಿಕ್ಸ್ಚರ್ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ಅವಕಾಡೋದು, ಅದನ್ನು ಪೂರ್ತಿ ಬ್ರೆಡ್ ಸ್ಲೈಸ್ಗೆ ಈ ರೀತಿ ಸ್ಪ್ರೆಡ್ ಮಾಡಿ. ಬೇಕಿದ್ದರೆ ಚೀಸ್ ಹಾಕೋಬೋದು. ನಾನಿಲ್ಲಿ ಹಿತೈಷಿಗೆ ಮಾತ್ರ ಚೀಸ್ ಇಟ್ಟಿದ್ದೀನಿ. ನಮಗೆಲ್ಲ ಬೆಳಗ್ಗೆ ಹೊತ್ತು ಅಷ್ಟೊಂದು ಚೀಸ್ ಇಷ್ಟ ಆಗಲ್ಲ. ಅವನಿಗಾದರೆ ಚೀಸ್ ಅಂದರೆ, ಮಕ್ಳಿಗೆ ಅಂದರೆ ಸ್ವಲ್ಪ ಚೀಸ್ ಅದು ಇದು ಜಾಸ್ತಿ ಹಾಕಿದ್ರೇ ಇಷ್ಟಪಡ್ತಾರಲ್ವ, ಹಾಗಾಗಿ ಅವನಿಗೆ ಮಾತ್ರ ಚೀಸ್ ಸ್ಯಾಂಡ್ವಿಚ್ ಮಾಡಿಕೊಡ್ತಾಯಿದ್ದೀನಿ ನಾನಿವತ್ತು. ನಮಗೆಲ್ಲ ನಾರ್ಮಲ್ ಅವಕಾಡೋ ಸ್ಯಾಂಡ್ವಿಚ್ಚು. ಈ ರೀತಿ ಸ್ಯಾಂಡ್ವಿಚ್ ಮೇಕರು ಬರುತ್ತೆ. ಇದೆಲ್ಲ ಎಲ್ಲ ಇವಾಗ ಅಂಗಡಿಗಳಲ್ಲೂ ಸಿಗುತ್ತೆ. ಪಾತ್ರೆ ಅಂಗಡಿಗಳಲ್ಲಿ ಒಂದು 100-150 ರೂಪಾಯಿ ಕೊಟ್ಟರೆ ಈ ರೀತಿ ಬ್ರೆಡ್ toast ಮಾಡೋದು ಅಂತ ಅಂದರೆ ಎಲ್ಲರೂ ಕೊಡುತ್ತೆ. ಇದಂತೂ ತುಂಬ ಈಸಿ toast ಮಾಡೋದು. ಇದರೊಳಗೆ ಹಾಕ್ಬಿಟ್ರು ಟೋಸ್ಟರ್ನ ಬ್ರೆಡ್ ಸ್ಲೈಸ್ನ ಎರಡು ಪ್ರೆಸ್ ಮಾಡಿಬಿಟ್ಟು 10-10 ಸೆಕೆಂಡ್ ಮೀಡಿಯಮ್ ಫ್ಲೇಮ್ನಲ್ಲಿ ಡೈರೆಕ್ಟ್ ಫ್ಲೇಮ್ ಮೇಲೇ ಈ ರೀತಿ ಇಟ್ಬಿಟ್ರೆ ಆಯಿತು, ಚೆನ್ನಾಗಿ ರೋಸ್ಟ್ ಆಗುತ್ತೆ. ಈ ಥರದ್ದಿಲ್ಲ ಅಂದರೆ toast ಮೇಕರಲ್ಲೂ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಚಪಾತಿ ತವ ಮೇಲೂ ಎರಡು ಬ್ರೆಡ್ toast ನಾವು ಯೂಶ್ವಲಿ ಯಾವ ರೀತಿ ಮಾಡ್ತೀವಿ ನೋಡಿ, ಆ ರೀತಿನಾದರೂ ಸಹ ಮಾಡ್ಕೋಬೋದು. ಇದರಲ್ಲಿ ಏನು ಅಡ್ವಾಂಟೇಜ್ ಅಂದರೆ, ಒಂದು ಬ್ರೆಡ್ ಸ್ಲೈಸ್ಗೂ ಇನ್ನೊಂದು ಬ್ರೆಡ್ ಸ್ಲೈಸ್ಗೂ ನಾವು ಮಧ್ಯ ಅದು ಮಿಕ್ಸ್ಚರ್ ಹಾಕಿರ್ತೀವಲ್ವ, ಅದೆಲ್ಲ ನೀಟಾಗಿ ಅಂಟ್ಕೊಂಡಿರುತ್ತೆ. ಸೊ ತಿನ್ಬೇಕಾದ್ರೆ ಹೊರಗಡೆ ಬರೋದಿಲ್ಲ ಈ ರೀತಿ ಸ್ಯಾಂಡ್ವಿಚ್ ಮೇಕರ್ನಲ್ಲಿ ನಾವು toast ಮಾಡಿದಾಗ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ನೋಡಿ, ನಿಮ್ಗೆ ಎಷ್ಟು ಕ್ರಿಸ್ಪ್ ಬೇಕೋ ಅಷ್ಟು ಕ್ರಿಸ್ಪಾಗಿ ನೀವು ಮಾಡ್ಕೋಬೋದು. ಆದರೆ ಹೈ ಫ್ಲೇಮ್ನಲ್ಲಿ ಮಾಡಬೇಡಿ, ಯಾವತ್ತೂ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲೇ ಇಟ್ಕೊಂಡು ಈ ರೀತಿ toast ಮಾಡ್ಕೊಳ್ಳಿ. ಒಳಗಡೆ ಫಿಲ್ಲಿಂಗ್ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಒಂದೊಂದು ಬಿಸಿ ಬಿಸಿ ಸ್ಯಾಂಡ್ವಿಚ್ ಮಾಡ್ತಾ ಇದ್ದ ಹಾಗೇ ಬಿಸಿ ಬಿಸಿ ಸ್ಯಾಂಡ್ವಿಚ್ ಹಾಗಾಗೆ ಖಾಲಿ ಆಗೋಗ್ತಾಯಿತ್ತು ನಮ್ಮ ಮನೆಯಲ್ಲಿ. ಆ್ಯಂಡ್ ಸ್ಯಾಂಡ್ವಿಚ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಹೋಟೆಲ್ಗಳಲ್ಲೂ ಎಲ್ಲಾದರೂ ಬೇರೆ ಕಡೆ ಹೋದಾಗ ತಿಂಡಿ ಏನಾದರೂ ಚೆನ್ನಾಗಿಲ್ಲ ಅಂತ ಅಂದರೆ ಸ್ಯಾಂಡ್ವಿಚೇ ಕೊಟ್ಬಿಡಿಯಪ್ಪ ಅಂತ ಅನಿಸುತ್ತೆ. ಅಷ್ಟು ಇಷ್ಟ ನಮ್ಮ ಮನೇಲಂತೂ ಸ್ಯಾಂಡ್ವಿಚ್ ಅಂದರೆ ಎಲ್ಲರಿಗೂ ಇಷ್ಟ. ಹಿತೈಷಿಗೆ ಹೇಳ್ದಾಗೆ ನಾನು ಸ್ವಲ್ಪ ಚೀಸ್ ಹಾಕಿ ಸ್ಯಾಂಡ್ವಿಚ್ ಮಾಡಿದ್ದೆ. ಇನ್ನು ಮಿಕ್ಕಿದ್ದು ಇಲ್ಲಿ ನಮ್ಗಳಿಗೆ ಅದೇ ರೀತಿ ಸ್ಯಾಂಡ್ವಿಚ್ ನೆಕ್ಸ್ಟ್ ನೆಕ್ಸ್ಟ್ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಒಂದು ಸಲಕ್ಕೆ ಒಂದೇ ಸ್ಯಾಂಡ್ವಿಚ್ ಮಾಡೋಕ್ಕಾಗೋದು ಆ ಟೋಸ್ಟರಲ್ಲಿ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ದರು. ಹಿತೇಶ್ ಆದಮೇಲೆ ಪ್ರದೀಪ್, ಪ್ರದೀಪ್ ಆದಮೇಲೆ ಹಿತೇಶು. ಈ ರೀತಿ ಬಿಸಿ ಬಿಸಿ ಮಾಡಿ ಮಾಡಿ ಎಲ್ಲರಿಗೂ ಕೊಡೋ ಅಷ್ಟರಲ್ಲಿ ನನಗೆ ಸ್ವಲ್ಪ ಜಾಸ್ತಿನೇ ಹೊಟ್ಟೆ ಹಸ್ದೋಗಿತ್ತು. ಯೂಶ್ವಲಿ ರಜಾ ದಿನ ಅಂತ ಅಂದರೆ ತಿಂಡಿನೇ ಲೇಟಾಗಿ ಶುರು ಮಾಡಿರ್ತೀವಿ.
ನಾರ್ಮಲಾಗಿ ಸ್ಕೂಲ್ ಡೇಸ್ ಇದ್ದಾಗ, ಆಫೀಸ್ ಡೇಸ್ ಇದ್ದಾಗ ಎಲ್ಲ ಸ್ವಲ್ಪ ಬೇಗನೆ ಬಂದಿರ್ತೀವಲ್ವ ಅಡುಗೆ ಮನೆಗೆ ತಿಂಡಿ ಪ್ರಿಪೇರ್ ಮಾಡಲಿಕ್ಕೆ. ಆದರೆ ರಜಾ ದಿನಗಳಲ್ಲಿ ಬರೋದೇ ಲೇಟು. ಹಾಗಾಗಿ ಆವಾಗಲೇ ಆಲ್ಮೋಸ್ಟ್ ಹೊಟ್ಟೆ ಹಸಿ ಸ್ಟಾರ್ಟ್ ಆಗಿರುತ್ತೆ. ಈ ರೀತಿ ಇನ್ನೂ ಲೇಟ್ ಆದಾಗ ಯಾವಾಗಪ್ಪ ತಿಂತೀವಿ ನಾವು ಅಂತ ಅನಿಸ್ಬಿಟ್ಟಿರುತ್ತೆ. ಸೊ ನೋಡಿ, ಒಂದಕ್ಕೆ ಚೀಸ್ ಹಾಕಿ ಅದನ್ನು toast ಮಾಡಿದ್ದೀನಿ. ಅದು ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ಫಿಲ್ ಮಾಡಿರೋಂಥ ಸ್ಯಾಂಡ್ವಿಚ್ಚು 3 ಪೀಸ್ ತಿಂದರೆ ಸಾಕು. ಅಂದರೆ ಹಾಫ್ ಹಾಫ್ ಏನು ಕಟ್ ಮಾಡಿದ್ನಲ್ಲ ಅದು 3 ಪೀಸ್ ತಿಂದರೆ ಸಾಕು, ಅಷ್ಟಕ್ಕೆ ಹೊಟ್ಟೆ ತುಂಬೋಗುತ್ತೆ. 4 ಪೀಸು ನನಗೆ ಸ್ವಲ್ಪ ಜಾಸ್ತಿನೇ ಆಯಿತು. ಅವಕಾಡೋ ಇವಾಗ ಎಲ್ಲ ಕಡೆ ಸಿಗ್ತಾ ಇದೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದರಲ್ಲಿ ಏನು ಟೇಸ್ಟ್ ಇರಲ್ಲ. ಈ ರೀತಿ ಮಾಡ್ಕೊತೀನಿ ಯಾವಾಗಲೂ. ಅಂದರೆ ಮಿಲ್ಕ್ ಶೇಕ್ ಅದರಲ್ಲಾದರೆ ಸ್ವಲ್ಪ ಸಕ್ಕರೆ ಎಲ್ಲ ಜಾಸ್ತಿ ಹಾಕಬೇಕು, ಅಷ್ಟೇ ಹೆಲ್ತಿಗೆ ಒಳ್ಳೇದಾಗಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಸ್ಯಾಂಡ್ವಿಚ್ ಮಾಡಿದೆ ನಾನಿವತ್ತು. ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ಸ್ನ್ಯಾಕ್ಸಿಗೆ ಮಾಡ್ಕೋಬೋದು, ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಸಹ ಕೊಟ್ಟು ಕಳಿಸ್ಬೋದು. ಬ್ರೆಡ್ ಇಷ್ಟ ಆಗಲ್ಲ ಅಂದವರು ಚಪಾತಿಗೇ ಇದನ್ನು ಸ್ಪ್ರೆಡ್ ಮಾಡಿ ಚಪಾತಿನ toast ಮಾಡಿ ಅದನ್ನು ಪಿಜ್ಜಾ ಥರ ಕಟ್ ಮಾಡಿನೂ ಕೊಡ್ವಿ, ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋಲಿ. Thank you.